ನಿಮ್ ಪೀಠ ಅಭಿವೃದ್ಧಿ ಮಾಡಿದ್ರಿ ಅಭಿನಂದನೆ.
ಇದನ್ನ ಒಪ್ಪೋದೇ ನಾವು.
ಇನ್ನು ಹೊರಗಡೆ ಒಂದಿಷ್ಟು ಫೋಟೋಗಳನ್ನು ಮಾಡಿದ್ರೆ ಅದು ಅಭಿನಂದನೆ. ಅದನ್ನ ಬಿಟ್ರೆ ಉಳಿದ ಯಾವ ಅಭಿವೃದ್ಧಿಗಳನ್ನು ಕೂಡ ಈ ಸರ್ಕಾರ ಮಾಡ್ಲಿಲ್ಲ.
ಆ
ಅದು
ಮಾನ್ಯ ಸಭಾಧ್ಯಕ್ಷ, ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷ,
ಮಾನ್ಯ ಹೊಲಿಗೆ
ಅಲ್ಲ ಅಲ್ಲ ನಿಮ್ಗೆ ಮೆಚ್ಚುಗೆ
ಅದಲ್ಲ ಅದಲ್ಲ ಸಭಾಧ್ಯಕ್ಷ,
ಮಾನ್ಯ ಅಧ್ಯಕ್ಷ, ಏ
ಮಾತಾಡುದಿಲ್ಲ
ಅಲ್ಲ ಅಲ್ಲ ನಿಮ್ಗೆ ನಿಮ್ದು ಮೊನ್ನೆ
ಸುರೇಶ್, ಏ ನಾನು ಈಲ್ಡಾಗಿಲ್ಲ ಸರ್, ದಯಮಾಡಿ ಅಧ್ಯಕ್ಷ ಸುರೇಶ್ ಪ್ಲೀಸ್ ಪ್ಲೀಸ್,
ನೋಡಿ. ಅವರು
ಅದಲ್ಲ ಅದಲ್ಲ
ನಾನು ಈಲ್ಡಾಗಿಲ್ಲ.
ಸುರೇಶ್ ಅವರೇ, ಅವ್ರು ನೀವು ಎಷ್ಟು ಯಾವ್ದು ನಿಮ್ಮನ್ನು ಮೆಚ್ಚುಗೆಯಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯವಿಲ್ಲ.
ಹೋಗಿ ಅದಲ್ಲ ಸಭಾಧ್ಯಕ್ಷರೇ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ. ಈಗ ಮೊನ್ನೆ ಅಲ್ಲ ಸಮಜಾಯಿಷಿ ಕೊಡ್ತಾ ಇದ್ದೀನಿ, ಮೊನ್ನೆ ಬ್ಯಾಲೆನ್ಸ್ ಇತ್ತಲ್ಲ ಸಭಾಧ್ಯಕ್ಷರೇ, ನಾನು ಹೇಳ್ದೆ ಅದೇ ಹೌಸಲ್ಲಿ ಹೇಳ್ದಲ್ಲ ಒಂದ್ ಸಾವಿರ ಕೋಟಿ ಬ್ಯಾಲೆನ್ಸ್ ಇಟ್ಟಿದ್ದಾರೆ ಯು ಡಿಲಿ ಅಂತ ಹೇಳಿ ಹೇಳಕ್ ಕೊಟ್ಟೆ ಅಷ್ಟೇನೆ. ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ ಸಭಾಧ್ಯಕ್ಷರೇ, ಇವ್ರು ಮಾಡಿದಂತ ಸಾಲನ ಸ್ವಲ್ಪ ಸ್ವಲ್ಪ ತೀರ್ಸು ಅಂತ ಹೇಳಿದ್ದಾರೆ, ಅದನ್ನ ಹೇಳಕ್ ಕೊಟ್ಟೆ ಅಷ್ಟೇ.
ಓಕೆ, ಅದಕ್ಕೆ ಉತ್ತರ ಕೊಡೋ ಕೊಡಿ
ಏ ಏನಪ್ಪಾ
ಮಾನ್ಯ ಅಧ್ಯಕ್ಷ,
ಸುರೇಶ್ ಮಂತ್ರಿ ಅವರೇ.
ಮಂಗಳೂರು ಸಾಲ ತೀರ್ಸ ಕೊಟ್ಟೆ ಅಷ್ಟೇ,
ಮಾನ್ಯ ಮಾನ್ಯ ಅಧ್ಯಕ್ಷ,
ನಾನು ಎಲ್ಲಾ ಸದಸ್ಯರಿಗೆ ಒಂದು ನಿಮಿಷ, ನಾನು ಎಲ್ಲಾ ಸದಸ್ಯರಿಗೆ ಮಂತ್ರಿಗಳಿಗೆ ಹೇಳುದಿಷ್ಟೇ, ಅಲ್ಲಿಂದ ನಿಮ್ಮನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಮಾತು ಯಾವುದು ಕೂಡ ಹೇಳುದಿಲ್ಲ.
ಒಂದ್ ಸಾವಿರ ಕೋಟಿ.
ಅವರಿಗೆ ಆದ ನೋವುಗಳನ್ನು ಅವ್ರು ಖಂಡಿತವಾಗಿ ಹೇಳ್ತಾ ಹೋಗ್ತಾ ಇರ್ತಾರೆ, ಅದ್ರಲ್ಲಿ ಹೆಚ್ಚು ಕಮ್ಮಿ ಇರ್ಬೋದು. ತಾವು ದಯವಿಟ್ಟು ಒಂದು ಅರ್ಧ ಗಂಟೆ ಕರೆಕ್ಟ್ ಆಗಿ ರಂಗನಾಥ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅವ್ರು ಬೇಗ ಮುಗಿಸ್ಲಿ, ಮತ್ತೆ ತಾವು ಚರ್ಚೆ ಮಾಡಿ ಸ್ಪಷ್ಟವಾದ ಉತ್ತರ ಸರ್ಕಾರ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆಗೆ ಸಾವಿರದ ಮುನ್ನೂರ ನಲವತ್ತೈದು ಅರ್ಜಿ ಬಂದಿದ್ರೆ ನಾವು ಕೊಟ್ಟಿರೋದು ನೂರ ಎಂಬತ್ತೈದು ಜನರಿಗೆ ಇಡೀ ಜಿಲ್ಲೆನಲ್ಲಿ. ಅಂದ್ರೆ ನಿಗಮ ಮಂಡಳಿಗಳಲ್ಲಿ ಎಷ್ಟು ರೀತಿಯಾದಂತ ಅನುದಾನಗಳು ಕಡಿತ ಆಗಿದೆ ನಿಮಗೆ ಗೊತ್ತು. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಹಣ ಬಂತು, ಮಲೆನಾಡು ಅಭಿವೃದ್ಧಿನಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಬಯಲುಸೀಮಾ ಅಭಿವೃದ್ಧಿ ನಿಗಮದಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಲಿಂಗಾಯತರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಮಾಚಿದೇವಿ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ನಿಗಮಗಳನ್ನ ಹೇಳ್ತಾ ಹೋದ್ರೆ ಬೋವಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಯಾವ ನಿಗಮಗಳಿಗೂ ಕೂಡ ಈ ಸರ್ಕಾರ ಹಣ ಕೊಡ್ಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ ಇಲ್ಲಿ. ಅದಕ್ಕೆ ಇವತ್ತು ಚರ್ಚೆ ಮಾಡ್ತಾ ಇರೋದು ನಾನು, ಅದಕ್ಕೆ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳಿದೆ.
ಆಯ್ತು,
ಈ ಎಲ್ಲ ಹಿನ್ನೆಲೆಯಲ್ಲಿ ಅಣ್ಣ, ಈ ಎಲ್ಲ ಹಿನ್ನೆಲೆಯಲ್ಲಿ ಬಹಳ ನಾನು ಹೇಳಿದ್ರೆ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಅಭಿವೃದ್ಧಿ ಚಟುವಟಿಕೆಗೆ ಅಂತ ಇಟ್ಟು ಉಳಿದ ಅಭಿವೃದ್ಧಿಗಳನ್ನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಮಾತಾಡ್ಬೇಕಾದ್ರೆ ಒಳಗೆ ಹೊರಗಡೆ ಭಾರಿ ಮಾತಾಡ್ಬೇಕಾದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಹೇಳ್ತಾರೆ, ಏನೋ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರ ಇರೋರು, ನಾವು S C P T S P act ಅನ್ನ ತಂದಂತವ್ರು. ಅಣ್ಣ ಬಿಡ್ಬರು ನಿಮಿಷ,
ಮಾತಾಡಿ.
S C P T S P act ಅನ್ನ ತಂದಂತವ್ರು. ನಾನು ಅದಕ್ಕೆ ನೂರು ಅಭಿನಂದನೆಗಳನ್ನು ಹೇಳ್ತೇನೆ. ಹೌದು, S C P T S P act ಅಂತ ತಂದದ್ ನೀವೇ, ನಿಮಗೆ ಆ ಕಿರೀಟ ಯಾವತ್ತಿದ್ರು ನಮ್ಗಿದೆ ಕಿರೀಟ. ಆದ್ರೆ ಈ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣವನ್ನು ಹೆಂಗ್ ಡೈವರ್ಟ್ ಮಾಡಿದ್ರಿ? ಆ ಕೀರ್ತಿಯು ಕೂಡ ನಿಮಗೆ ಬರಬೇಕು. S C P T S P act ಅನ್ನ ತಂದಿದ್ದೀರಿ ಅಂತ ಕೀರ್ತಿಯನ್ನು ಹೆಂಗೆ ನೀವು ಮೈ ಮೇಲೆ ಎಳ್ಕೊಂಡಿದ್ದೀರೋ, ಅದೇ ರೀತಿ ಹದ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಎರಡು ವರ್ಷದ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರೇ ಹದ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಡೈವರ್ಟ್ ಮಾಡಿದಿರಿ. ಗೃಹಲಕ್ಷ್ಮಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ಬಸ್ಸಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ವಿದ್ಯುತ್ಗೆ ಅದನ್ನ ಡೈವರ್ಟ್ ಮಾಡಿದಿರಿ. ಆಕ್ಟ್ ನಲ್ಲಿ ಜನರಲ್ ಸ್ಕೀಮ್ಗಳಿಗೆ ಆ ದುಡ್ಡನ್ನ ಕೊಡ್ಲಿಕ್ಕಿಲ್ಲ ಅಂತ ಆಕ್ಟ್ ಹೇಳುತ್ತೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಡೈವರ್ಟ್ ಮಾಡಿ ನಾನು ಎಸ್ ಸಿ ಎಸ್ ಟಿ ಪರ
ಸುನಿಲ್ ಅವರೇ, ಸುನಿಲ್ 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 ಸುನಿಲ್
ಅಬ್ಬಾಯ್
ಇದ್ದೀರಿ ಅಂತ ಹೆಂಗ್ ಮಾತನ್ನ ಮಾಡ್ತೀರಿ ನೀವು?
ಸುನಿಲ್ ಅವರೇ,
ಅಬ್ಬಾಯ್
ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನೀವು ಹಣವನ್ನ ಡೈವರ್ಟ್ ಮಾಡಿ, ಆಮೇಲೆ ಮಾತಾಡಿ, ನಾನು ಈಲ್ಡ್ ಆಗಿದೆ, ಆಮೇಲೆ ಮಾತಾಡಿ.
ಸುನಿಲ್ ಅವ್ರೆ, ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅಲ್ಲ, ಒಂದೇ ಸೆಕೆಂಡ್ ಸುನಿಲ್ ಅವ್ರು ಕೇಳಿದೆ. ಅಲ್ಲ, S C P T S P ಹಣ ಜನರಲ್ಗೆ ಯಾವಾಗೂ ಡೈವರ್ಟ್ ಆಗಿಲ್ಲ ಅಂತೇಳಿ ಹೇಳ್ತಾ ಇದಿರಲ್ಲ, ಇದೇನ್ ನಿಮ್ ಹಿಂದೆ ತೆಗೆದು ನೋಡಿ, ಜನರಲ್ ಸ್ಕೀಮ್ಗಳಿಗೆ ಯಾವಾಗೂ ಡೈವರ್ಟ್ ಆಗಿಲ್ಲನಾ?
ಡೈವರ್ಟ್ ಮಾಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು ಅಬ್ಬಾಯ್,
ಆಗಿಲ್ಲನಾ?
ಅಧ್ಯಕ್ಷರೇ,
ಏನ್
ಅಬ್ಬಾಯ್ ಪ್ರಸಾದ್,
ನೀವು
ಮಾತಾಡ್ತೀರಿ? ಏನ್ ಮಾತಾಡ್ತೀರಿ?
ಅಬ್ಬಾಯ್ ಪ್ರಸಾದ್ ಅವರೇ, ನೀವಲ್ಲಿ ಎಷ್ಟು ಎದ್ದು ನಿಂತರು ಕೂಡ ಅವ್ರು ಏನೆಲ್ಲ ಹೇಳ್ಬೇಕಾ ಅದನ್ನೇಲೇ ಮುಗಿಸ್ತಾರೆ. ಸುಮ್ಮನೆ ಟೈಮ್ ಆಗುದಷ್ಟೇ. ಹೌದಾ? ಅದನ್ನ ಯಾರು ನಿಲ್ಲಿಸ್ಲಿಕ್ಕೆ ಹೋಗುದಿಲ್ಲ. ನೀವು ಎಷ್ಟ ಕಡೆ ಬೊಬ್ಬೆ ಹಾಕಿದ್ರು ಕೂಡ ನಮ್ಮ ಸಮಯ ಇದಾಗ್ತದೆ. ಆದಷ್ಟು ಬೇಗ ಹೇಳುದನ್ನ ಹೇಳಿ ಮುಗಿಸ್ಲಿ. ಅವ್ರು ಮೂರು ದಿವಸದಿಂದ ಪ್ರಿಪೇರ್ ಮಾಡಿಕೊಂಡು ಹೇಳದಿದ್ರೆ ಹೇಗೆ? ಅವಕಾಶ ಕೊಡಿ ಅವರಿಗೆ.
ಅಲ್ಲ, ಒಂದ್ ಸ್ವಲ್ಪ ಡೈವರ್ಷನ್ ಅರ ಮಾಡಕ್ ಬಿಡಿ ಸರ್, ಹೋಗ್ಲಿ.
ಇದು ಇದು ನನ್ನ ಮಾತು ಮಾತ್ರ ಅಲ್ಲ, ಇದು
ಆ ಮಾತಾಡ್ಲಿ, ಯಾಕೆ ನೀವು ಎದ್ದು ಸುಮ್ಮನೆ ಮಾತಾಡ್ತೀರಿ? ನಿಮ್ಗೆ ಏನ್ ಸಿಗ್ತದೆ? ಕೂತ್ಕೊಳ್ಳಿ.
S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ಆ ಸಮುದಾಯಕ್ಕೆ ಈ ಸರ್ಕಾರ ಯಾವುದೇ ಯೋಜನೆಗಳನ್ನ ಕೊಡದೆ ಅನ್ಯಾಯ ಮಾಡಿದೆ ಅನ್ನೋಂಥ ಅಂಕಿಅಂಶಗಳು ಹೇಳ್ತಾ ಇರೋದು, ನಾನೆಲ್ಲ ಹೇಳ್ತಾ ಇರೋಂಥದ್ದು. ಆ ಹಿನ್ನೆಲೆಯಲ್ಲಿ ಇದನ್ನು ಗಮನಿಸಬೇಕು ಅಂತ.